ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು.
ಹೌದು ಸರ್.
ಈ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನುಭವಗಳು ಯಾವ ಥರ ಇದೆ? ನೀವು ನ್ಯೂಮರಾಲಜಿ ಮಾತಾಡ್ತೀರಾ, ಜ್ಯೋತಿಷ್ಯನೂ ಮಾತಾಡ್ತೀರಾ, ಅದು ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ಕು ಬೇರೆ ಪರಿಹಾರಗಳಿಗೆ ಸಂಬಂಧಪಟ್ಟಂಗೂ ಮಾತಾಡಿದ್ದೀರಾ.
ಹೌದು ಸರ್.
ಸ್ಪೆಷಲಿ ನೀವು ಕೊಡೋ ಒಂದಷ್ಟು ವಿಚಾರಗಳಲ್ಲಿ ಈ jyothishya ಅನ್ನೋದು ಯಾವ ಥರ ನೀವು ಅದನ್ನು ನಿಮ್ಮ ಒಂದು ವಿಚಾರಗಳಲ್ಲಿ ತೊಗೊಂಡು ನೋಡ್ತೀರಾ, ಚೆಕ್ ಮಾಡ್ಕೊತೀರಾ ಅವ್ರ ಭವಿಷ್ಯದ ಬಗ್ಗೆ, ಮತ್ತು jyothishya ಪ್ರಕಾರವಾಗಿ ಪರಿಹಾರಗಳು ಕೊಟ್ಟಿರ್ತೀರಲ್ಲ, ಕಂಪ್ಲೀಟ್ ಈ jyothishya ಅನ್ನೋದು ದೊಡ್ಡದಾಗಿದೆ ಈಗ.
ಹೌದು ಹೌದು.
ಎಲ್ಲ ಕಡೆ ಎಲ್ಲರೂ jyothishya ಅನ್ನೋದಿದೆ. ಸೊ ಎಲ್ಲ ಜ್ಯೋತಿಷ್ಯಗಳಿಗಿಂತ ನಿಮ್ಮದು ಏನು ಸ್ಪೆಷಲ್ jyothishya ಅಂತ ನಾವು ಕೇಳಬೇಕಂದ್ರೆ ಏನು ಹೇಳ್ತೀರಾ?
ಸರ್, ನನ್ನ jyothishya ಅಂತ ಏನು ಸ್ಪೆಷಲ್ ಏನಿಲ್ಲ ಸರ್. ಎಲ್ಲರೂ ಕುಂಡಲಿ ಹಾಕ್ತಾರೆ, ಎಲ್ಲರೂ ರಾಶಿ ಚಕ್ರನ ನೋಡ್ತಾರೆ, ಎಲ್ಲರೂ ದಶಾಭುಕ್ತಿ ನೋಡ್ತಾರೆ, ಅಷ್ಟಕ ವರ್ಗ, ಷೋಡಕ ವರ್ಗ, ದಶಾಭುಕ್ತಿ, ಮತ್ತು ಗೋಚಾರದಲ್ಲಿ ಏನು ನಡೀತಾ ಇದೆ ಇವಾಗ, ಅಷ್ಟು ಪ್ರೆಸೆಂಟ್ ಏನು ಇವ್ರಿಗೆ ಯಾವ ದಶಾಭುಕ್ತಿ ನಡೀತಾ ಇದೆ ಅನ್ನೋದು ನಾರ್ಮಲಾಗಿ ಪ್ರತಿಯೊಬ್ಬರು ನೋಡೋದಿದೆ.
ಹ್ಞೂ
ನಾನು ಆಸ್ಟ್ರಾಲಜಿನೂ ನೋಡ್ತೀನಿ, ನ್ಯೂಮ್ರಾಲಜಿನೂ ನೋಡ್ತೀನಿ, ಅದ್ರ ಜೊತೆಗೆ ಬೇರೆ ಪೂಜೆಗಳು ಮಾಡಿಕೊಡ್ತೀವಿ, ಏನೇ ಸಮಸ್ಯೆ ಇದ್ದರೂ ಕ್ಲಿಯರ್ ಮಾಡಿಕೊಡ್ತೀವಿ. ನಾನೇನು ಹೇಳ್ತೀನಿ ಅಂತಂದರೆ, parihara ಅನ್ನೋದು ಎಲ್ಲರೂ ಒಂದೇ ಥರ parihara ಕೊಡೋಕ್ಕಾಗಲ್ಲ. ದೇವರು ಎಲ್ಲರಿಗೂ ಒಂದೇ ಜ್ಞಾನನೂ ಕೊಟ್ಟಿಲ್ಲ, ಅವ್ರವ್ರಿಗೆ ಆದ ಅವ್ರವ್ರ ಜ್ಞಾನ ಕೊಟ್ಟಿರ್ತಾರೆ, ಹೌದಾ? ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ದಾರಿಲಿ ಒಂದೊಂದು ಥರ parihara ಕೊಡ್ತಾರೆ. ನಾವೇನು parihara ಕೊಟ್ಟಿರ್ತೀವೋ ಅದು 100% ಅವರು ಸದುಪಯೋಗ ಪಡಿಸ್ಕೊಂಡು, ಮತ್ತು ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಡೋ ಥರ parihara ಕೊಡಲ್ಲ ನಾನು. ಪ್ರತಿಯೊಬ್ಬರು ಏನೇ parihara ಕೊಟ್ಟರು ಇರೋದು 9 ನವಗ್ರಹಗಳು, 12 ಮನೆ ರಾಶಿ ಚಕ್ರಗಳೇ ಇರೋದು, 12 ಮನೆಯೇ ಇರೋದು. ಯಾವ್ಯಾವ ಗ್ರಹ ಯಾವ ಮನೇಲಿ ಕೂತಿದೆ, ಆ ಫಲ ಏನು ಕೊಡುತ್ತೋ ಅದನ್ನು ಕರೆಕ್ಟಾಗಿ ನೋಡಿ parihara ಕೊಡಬೇಕು. ನಾವು ಕೊಟ್ಟಿರೋ ಪರಿಹಾರಗಳನ್ನ ತುಂಬ ಜನ ನಮ್ಮ ವೀಕ್ಷಕರಿಗೆ ನಾನೇನು ಬೇಡ್ಕೊಳ್ತೀನಿ, ಒಂದು ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ಇದನ್ನು ಒಂದು ಸತಿ ಮಾಡಿ ಬಿಡೋ parihara ಕೊಡಲ್ಲ ನಾನು ಯಾರಿಗೂ. ಇದನ್ನು ರಿಪೀಟ್ ರಿಪೀಟ್ ಮಾಡ್ತಾ ಇರಬೇಕು, ಬೇರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಕೊಡೋ ಪರಿಹಾರಗಳನ್ನ ಒಂದು ಸತಿ ಮಾಡಿ ಬಿಟ್ಬಿಡೋದಲ್ಲ. ಒಂದು ಸತಿ ಮಾಡಿದ್ವಿ ನಮ್ಗೆ ಒಳ್ಳೇದಾಯಿತು. ತುಂಬ ಜನ ನಮ್ಮ ವೀಕ್ಷಕರು ಹೇಳ್ತಾರೆ, ನಾನು 40% ಮಾಡಿದ್ದು, ಗುರುಗಳು ಹೇಳಿರೋದು 30% ಮಾಡಿದ್ದೀನಿ, ಇನ್ನೂ ತಮಿಳ್ನಾಡಿಗೆ ಹೋಗಲಿಲ್ಲ, ಕೇರಳಗೆ ಹೋಗಲಿಲ್ಲ, ಅವ್ರು ಏನೋ ಬೇರೆ ಸಜೆಸ್ಟ್ ಮಾಡಿದರು, ಅದು ಮಾಡಲೇ ಇಲ್ಲ, ಅರ್ಧ ಮಾಡೋಷ್ಟೊತ್ತಿಗೆ ಒಳ್ಳೇದಾಯಿತು.
ಹೌದು ಹೌದು.
ಅದನ್ನು ಮರಿಬಾರ್ದು, ಅದನ್ನು ಮರಿಲೂಬಾರ್ದು. ಮತ್ತು ನಾವು ಕೊಟ್ಟಿರೋ ಪರಿಹಾರಗಳು ಯಾವ ಥರ ಇರುತ್ತೆ ಅಂದರೆ, ತುಂಬ ತುಂಬ ಒಳ್ಳೆ parihara ಕೊಟ್ಟಿರ್ತೀನಿ ಸರ್. ಇದು ಟೆಂಪ್ರವರಿ ಪರಿಹಾರಗಳು ಕೊಡಲ್ಲ ನಾನು, ಇದು ಶಾಶ್ವತವಾದ parihara ಕೊಟ್ಟಿರ್ತೀನಿ ನಾನು ಅವ್ರಿಗೆ. ನಮ್ಮ ವೀಕ್ಷಕರಿಗೆ ಗೊತ್ತೇ ಆಗಲ್ಲ ಅದು ಇವರು ಕೊಡೋ ಪರಿಹಾರಗಳು ಇಷ್ಟೇನಾ, ಇಷ್ಟು ಸಿಂಪಲ್ ಆಗಿದೆಯಾ, ಇಲ್ಲ ಇಷ್ಟು ಕಷ್ಟವಾದ. ಒಂದು ಹೋಮ ಪೂಜೆ ಮಾಡೋಕ್ಕೆ ಈ ಪ್ರಪಂಚದಲ್ಲಿ ದುಡ್ಡು ಖರ್ಚಾಗುತ್ತಿಲ್ಲ ಅಲ್ಲ. ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬರೀ ಕೈಯಲ್ಲೂ ಹೋಗ್ಬೋದು, ಒಂದು ಹಣ್ಣು ಕಾಯಿ ಹೂವು ತೊಗೊಂಡು ಹೋಗ್ಬೋದು, ಇಲ್ಲ ಹೋಗಿ ದೇವ್ರಿಗೆ ಅಭಿಷೇಕನೂ ಮಾಡಿಸ್ಬೋದು. 1 ರೂಪಾಯಿ ಖರ್ಚಿಲ್ದಿರ ಹೋಗ್ಬೇಕಾದ್ರೆ ದೇವ್ರು ಏನು ಫಲ ಕೊಡ್ತಾನೋ ಅದೇ ಕೊಡೋದು.
ಹೌದು.
ಹಣ್ಣು ಕಾಯಿ ಹೂವು ತೊಗೊಂಡು ಹೋಗ್ಬೇಕಾದ್ರೆ ನಿಮ್ಗೆ ಎಷ್ಟು ಫಲ ಸಿಗಬೇಕೋ, ಎಷ್ಟು ನಿಮಗೆ ದೇವ್ರು ಒಳ್ಳೇದು ಮಾಡ್ತಾರೆ. ಒಂದು ಅಭಿಷೇಕ ಮಾಡಿಸಿರೋ ಫಲನೇ ಬೇರೆ, ಬರೀ ಕೈಯಲ್ಲಿ ಹೋಗೋದು ನಮಸ್ಕಾರ ಹಾಕೋ ಬರೋ ಫಲನೇ ಬೇರೆ ಅಲ್ವಾ? ಆದ್ದರಿಂದ ನಾನು ಕೊಡೋ ಪರಿಹಾರಗಳನ್ನ ಇವ್ರು ರಿಪೀಟ್ ರಿಪೀಟ್ ಮಾಡಿಕೊಂಡ್ರೆ 100ಕ್ಕೆ 100% ಒಳ್ಳೇದಾಗುತ್ತೆ ಅವ್ರಿಗೆ.
ಸೂಪರ್.
ನಾನು ಒಳ್ಳೆ ಪರಿಹಾರ ತಿಳಿಸ್ಕೊಡ್ತೀನಿ. ಅದು ಸಣ್ಣದೇ ಆಗಿರ್ಬೋದು, ನಿಮಗೆ ನೋಡೋಕೆ ಅದು ಕೇಳೋಕೆ ತುಂಬ ಸಿಂಪಲ್ ಇರ್ಬೋದು. ಅದನ್ನು ಅಟ್ಲೀಸ್ಟ್ ಒಂದು 6 ತಿಂಗಳಿಗೆ ಒಂದು ಸತಿ, 3 ತಿಂಗಳಿಗೆ ಒಂದು ಸತಿ, ಇಲ್ಲ ವರ್ಷಕ್ಕೆ ಒಂದು ಸತಿನಾದರೂ ನಾನು ಕೊಡೋ ಪರಿಹಾರ ಅದನ್ನು ಬರೆದಿಟ್ಕೊಳ್ಳಿ, ಇಲ್ಲ ರೆಕಾರ್ಡಿಂಗ್ ಹಾಕ್ಕೊಳ್ಳಿ. ಮೇನ್ ಮೇನ್ ಪಾಯಿಂಟ್ಸ್ ಸುಮಾರು ಒಂದು 30ರಿಂದ 50 ಪಾಯಿಂಟ್ಸ್ ಹೇಳಿರ್ತೀನಿ ನಾನು.
ಹ್ಞೂ
ನಮ್ಮ ವೀಕ್ಷಕರಿಗೆ ಅದೇ ಹೇಳೋದು, ಮಾತಾಡೋಕ್ಕಿಂತ ಮುಂಚೆ ಫಸ್ಟ್ ಬರ್ಕೊಳ್ಳಿ, ಇಲ್ಲ ರೆಕಾರ್ಡಿಂಗ್ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಪರಿಹಾರ ಜಾಸ್ತಿನೂ ಕೊಡ್ತೀನಿ, ತುಂಬ ಫಾಸ್ಟಾಗೂ ಮಾತಾಡ್ತೀನಿ.
ಹ್ಞೂ
ಟೈಮ್ ಇಲ್ಲ ಮಾತಾಡೋಕ್ಕೆ ಸರ್.
ಓಕೆ,
ಒಬ್ರಿಗೆ ಮಾತಾಡೋಷ್ಟೊತ್ತಿಗೆ ನನ್ನ ಮೊಬೈಲಲ್ಲಿ ತೋರಿಸ್ತೀನಿ, 50 ನಿಮಿಷ, 51 ನಿಮಿಷ, 30 ನಿಮಿಷ, 40 ನಿಮಿಷ, ಅವ್ರವ್ರ ಪ್ರಾಬ್ಲಮ್ ಮೇಲೆ ಸುಮ್ಮನೆ ಏನು ಮಾತಾಡಲ್ಲ ನಾನು.
1 ಅವರ್ ಹೆಚ್ಚು ಕಮ್ಮಿ. ಹ್ಞೂ ಹ್ಞೂ ಹ್ಞೂ
ಜನ್ರಲಾಗಿ ಏನು ಮಾತಾಡಲ್ಲ. ಜನ್ರಲಾಗಿ ಮಾತಾಡೋದನ್ನ ಬಿಟ್ಟು ಪರಿಹಾರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರೇ ತುಂಬ ಪರಿಹಾರಗಳು, ಸುಮಾರು ಒಂದು 40-50 ಪರಿಹಾರ ಕೊಡ್ತೀನಿ.
ಪರಿಹಾರ.
ಅದು ತುಂಬ ಸಣ್ಣ ಸಣ್ಣದೇ, ಬಟ್ ಅದು ಅವ್ರ life ಗೆ ತುಂಬ ಸಪೋರ್ಟ್ ಮಾಡುತ್ತೆ.
ಓಕೆ. ಹ್ಞೂ
ಅದು ಜೀವನದಲ್ಲಿ 100% ಉದ್ಧಾರ ಆಗ್ತಾರೆ ಇದನ್ನು ಮಾಡಿದ್ರೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ರಿಪೀಟ್ ರಿಪೀಟ್ ಮಾಡ್ಕೊಳ್ತಾನೆ ಇರಬೇಕು. ಈ ವರ್ಷ ಅಂದರೆ ನೋಡಿ, ಪ್ರತಿ ತಿಂಗಳು ಒಂದೊಂದು ಗ್ರಹ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಶನಿ 2 ವರ್ಷಕ್ಕೆ ಚೇಂಜ್ ಆಗ್ತಾನೆ, ರಾಹು ಕೇತು 18 ತಿಂಗಳಿಗೆ ಚೇಂಜ್ ಆಗ್ತಾರೆ, ಗುರು 1 ವರ್ಷದ ಮೇಲೆ ಚೇಂಜ್ ಆಗ್ತಾ ಇರ್ತಾರೆ, ಇನ್ನು ಸೂರ್ಯ ಶುಕ್ರ ಇವರೆಲ್ಲ 1 ತಿಂಗಳು 2 ತಿಂಗಳಿಗೆ ಚೇಂಜ್ ಆಗ್ತಾರೆ, ಚಂದ್ರ ಬಂದು 2.5 ದಿನಕ್ಕೆ ಒಂದೊಂದು ಮನೆ ಚೇಂಜ್ ಆಗ್ತಾ ಇರ್ತಾನೆ.
ಹ್ಞೂ
ಪ್ರತಿ 2.5 ದಿನಕ್ಕೂ ಪ್ರತಿ ದಿನವೂ ಎಲ್ಲರೂ ಜ್ಯೋತಿಷಿಗಳು ಬಂದು ಬೆಳಗ್ಗೆ ಟಿವಿಲಿ ಹೇಳ್ತಾರೆ, ಇವತ್ತು ಈ ರಾಶಿಗೆ ಈ ಥರ ಇದೆ, ಆ ರಾಶಿಗೆ ಆ ಥರ ಇದೆ. ಅದು ಇರ್ಬೋದು, ಅವ್ರವ್ರ ಜ್ಞಾನಕ್ಕೆ ಅದು ಇರ್ಬೋದು.
ಹ್ಞೂ ಹ್ಞೂ
ಬಟ್ ಆದರೆ ಪ್ರತಿ ತಿಂಗಳು ಗ್ರಹಗಳು ಒಂದು ಮನೆ ಬಿಟ್ಟು ಒಂದು ಮನೆ ಚೇಂಜ್ ಆಗ್ತಾ ಇರಬೇಕಾದ್ರೆ ಅವ್ರವ್ರ ಗ್ರಹಗತಿಗಳು ಚೇಂಜ್ ಆಗ್ತಾ ಇರುತ್ತೆ. ಬಟ್ ಇರೋದು 9 ನವಗ್ರಹಗಳು.
ಹ್ಞೂ ಹ್ಞೂ ಹ್ಞೂ
9 ನವಗ್ರಹಗಳು ಇಡೀ ಪ್ರಪಂಚದಲ್ಲಿ ಭೂಮಂಡಲದಲ್ಲಿ ಪ್ರತಿಯೊಂದು ದೇವಾನು ದೇವತೆಗಳಿಂದ ಹಿಡಿದು ಮುಕ್ಕೋಟಿ ದೇವರುಗಳಿಗೂ ನಮ್ಮಲ್ಲಿರೋ ಪ್ರಾಣಿ ಪಕ್ಷಿ ಪ್ರತಿ ಕೀಟ ಮನುಷ್ಯರ ಸಮೇತ 9 ನವಗ್ರಹಗಳೇ ಕಾರಣ.
ಹ್ಞೂ ಹ್ಞೂ
ನಾವೆಲ್ಲ ಚೆನ್ನಾಗಿರೋದಕ್ಕೂ ಹಾಳಾಗೋದಕ್ಕೂ ನಮ್ಮ ಮನೇಲಿ ಏನೋ ತೊಂದರೆ ಆಯಿತು ಎಲ್ಲದಕ್ಕೂ ನವಗ್ರಹಗಳೇ ಕಾರಣ.
ಹ್ಞೂ ಹ್ಞೂ
ಆ ನವಗ್ರಹಗಳಿಗೆ ಪೂಜೆಗೆ ನಾನು ಯಾವ ಥರ ಸಜೆಷನ್ ಮಾಡ್ತೀನೋ, ಯಾವ ಥರ ಪೂಜೆ ಮಾಡಿ ಎಲ್ಲಿ ಹೋಗಿ ಬನ್ನಿ, ಇಂಥ ಮೂಲ ಸ್ಥಳಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತೀನೋ ಅದನ್ನು ಮಾಡಿಕೊಂಡ್ರೆ 100% ಒಳ್ಳೇದಾಗುತ್ತೆ ಸರ್.
ಹ್ಞೂ ಹ್ಞೂ
ಇರೋದು ಒಂದೇ ಬಾಯಿನೇ. ನಾವು ಹಿಂಗೆ ತಿಂದರೂ ಊಟ ಇಲ್ಲಿಗೆ ಬರುತ್ತೆ, ಹಿಂಗೆ ತಿಂದರೂ ಊಟ ಇಲ್ಲೇ ಬರುತ್ತೆ, ಹಿಂಗೆ ತಿಂದರೂ ಊಟ ಇಲ್ಲಿಗೆ ಬರುತ್ತೆ. ಅಂದರೆ ಇರೋ 9 ನವಗ್ರಹಗಳೇ.
ಹೌದು. ಹ್ಞೂ
ಹೇಳ್ತಾರೆ ರಾಹು ಅಷ್ಟಮ ಶನಿ, ಮಧ್ಯಮ ಶನಿ, sade sathi ನಡೀತಾ ಇದೆ, 7 ವರ್ಷ ಬಿಡಲ್ಲ, 2 ವರ್ಷ ಬಿಡಲ್ಲ. ಹೌದು, ಶನಿ ದೃಷ್ಟಿ 12 ಮೇಲೆ ಮೇಲೇನೂ ಬಿಡ್ತಾನೆ ಸರ್ ದೇವರು. ಶನಿ ದೃಷ್ಟಿ ಒಂದೇ ಗ್ರಹದ ಮೇಲೆ ಬಿಟ್ಬಿಡಲ್ಲ. ಜ್ಯೋತಿಷಿಗಳು ತುಂಬ ಜನ ಎದುರಿಸ್ತಾರೆ, sade sathi ಇನ್ನು 7 ವರ್ಷ ನಿನ್ನ ಟೈಮ್ ಮುಗೀತಂದ್ರೆ 7 ವರ್ಷ ಅವ್ರೇನು ಬದುಕಲೇಬಾರ್ದ, ಊಟ ಮಾಡಲೇಬಾರ್ದ, ದುಡಿಬಾರ್ದ?
ಓಕೆ. ಹೌದು.
ಅದರಿಂದ ನಾವು ಕೊಡೋ ಪರಿಹಾರ ತುಂಬ ಕರೆಕ್ಟಾಗಿ ಕೊಟ್ಟಿರ್ತೀನಿ, ಶಾಶ್ವತವಾದ ಪರಿಹಾರ ಅದು.
ಹ್ಞೂ.
ಅದನ್ನು ಮಾಡ್ಕೊಂಡ್ಲಿ ಅಂತ ನಮ್ಮ ವೀಕ್ಷಕರಿಗೆ ನಾನು ಮನವಿ ಮಾಡ್ಕೊಳ್ತೀನಿ.
ಸೊ ಅಂದರೆ ಈಗ ನೀವು ಕೊಡೋ ಜ್ಯೋತಿಷಕ್ಕೆ ಸಂಬಂಧಪಟ್ಟಿದ್ದು ಇದು ಯಾವುದೇ ಅಂದರೆ ಈಗ ಅವ್ರ ಗ್ರಹಗತಿಗಳು ಸರಿ ಇಲ್ಲ ಅಂದರೂ ಕೂಡ ಅವು ಕೊಡೋ ಪರಿಹಾರಗಳಲ್ಲಿ ಅವುಗಳನ್ನ ಬ್ಯಾಲೆನ್ಸ್ ಮಾಡೋ ಥರನೇ.
ತುಂಬ ಒಳ್ಳೆ ಪರಿಹಾರ ಸರ್. ಪ್ರತಿಯೊಂದು ತಿಂಗಳೂ ಗ್ರಹ ಚೇಂಜ್ ಆಗ್ತಾ ಇರುತ್ತೆ ಸರ್.
ಹಾಂ.
ಆ ಮನೆ ಒಂದೊಂದು ಗ್ರಹ ಒಂದೊಂದು ಗ್ರಹ ಚೇಂಜ್ ಆದಾಗೂ ಒಂದೊಂದು ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ.
ಹ್ಞೂ ಹ್ಞೂ
ಒಂದು 3-3 ತಿಂಗಳಿಗೂ ಈಗ ನೋಡಿ, ಶನಿ ರಾಹು ಕೇತು ಬಂದ್ಬಿಟ್ಟು 18 ತಿಂಗಳಿಗೆ ಒಂದ್ಸತಿ ಮನೆ ಚೇಂಜ್ ಮಾಡ್ತಾರೆ, ಹಿಮ್ಮುಖವಾಗಿ ಚಲಿಸ್ತಾರೆ. ಆವಾಗ ಅದು 6ನೇ ಮನೆ, 8ನೇ ಮನೆ, 12ನೇ ಮನೆಗೆ ಹೋದಾಗ ಅವ್ರಿಗೆ ಕಾಳಸರ್ಪ ದೋಷಗಳು ಇದ್ದಕ್ಕಿದ್ದಂಗೆ ಕ್ರಿಯೇಟ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಏನು ತುಂಬ ಜನ ಹೇಳ್ತಾರೆ, ಕಾಳಸರ್ಪ ದೋಷ ಬರಬೇಕಾದ್ರೆ ನೀನು ಉತ್ತಾಕಿ ಕಿತ್ತಾಕ್ಬಿಟ್ಟಿದ್ಯಾ, ಹಾವು ಸಾಯಿಸ್ಬಿಟ್ಟಿದ್ಯಾ, ಇಲ್ಲ ಏನೋ ದೇವ್ರ ಮರನ ಕಡಿರ್ತೀಯ ಅಂತ.
ಹ್ಞೂ
ಈ ದೇವ್ರ ಮರ ತುಂಬ ಜನ ನಮ್ಮ ವೀಕ್ಷಕರಲ್ಲಿ ನನಗೆ ತುಂಬ ಕಾಲ್ಸ್ ಬಂದಿದೆ. ಏನೋ ಗೊತ್ತೋ ಗೊತ್ತಿಲ್ದಿರೋನೋ ಕೆಲವು ಮರಗಳು ಬೆಳೆದಿರ್ತವೆ ಸರ್. ಒಂದು ಉತ್ತುಗಳ ಪಕ್ಕದಲ್ಲಿ ಕೆಲವೊಂದು ಮರಗಳು ಬೆಳೆದಿರ್ತವೆ. ಏನು ಮರ ಬೆಳೆದಿರುತ್ತೆ? ಒಂದು ಬೇವಿನ ಮರ ಬೆಳೆದಿರುತ್ತೆ, ಒಂದು ಬನ್ನಿ ಮರ ಬೆಳೆದಿರುತ್ತೆ, ಇಲ್ಲ ಬಿಲ್ವ ಪತ್ರೆ ಮರ ಬೆಳೆದಿರುತ್ತೆ, ಒಂದು ಬಿಳಿ ಎಕ್ಕದ ಗಿಡ ಬೆಳೆದಿರುತ್ತೆ.
ಹ್ಞೂ
ಈ ದೇವ್ರಿಗೆ ಸಂಬಂಧಪಟ್ಟಿದ್ದ ಮರಗಳನ್ನ ಸಾಮಾನ್ಯವಾಗಿ ದಯವಿಟ್ಟು ಯಾರೂ ಹಾಳು ಮಾಡೋಕ್ಕೆ ಹೋಗಬೇಡಿ, ಅದನ್ನು ಕಡಿಬಾರ್ದು.
ಓಕೆ.
ತುಂಬ ಜನ ಅದ್ರ ಮೇಲೆ ಈ JCBಲಿ ಕೆಲಸ ಮಾಡುವಾಗ ಏನು ಮಾಡ್ತಾರೆ, ಉತ್ತುಗಳನ್ನೇ ಅಗದು ಬಿಡ್ತಾರೆ, ಅದರಲ್ಲಿ ಹಾವಿರುತ್ತೆ, ಅದನ್ನು ಸಾಯಿಸೇ ಬಿಡ್ತಾರೆ, ಫುಲ್ ನಿಲ್ಲಾಕ್ಬಿಡ್ತಾರೆ sir. Total A to Z ನಿಲ್ಲಾಕ್ಬಿಡ್ತಾರೆ. ನನ್ನ ಹತ್ರ ಸಾವಿರಾರು ಕೇಸ್ ಬಂದಿದೆ ಆ ಥರದ್ದು.
ಹ್ಞೂ ಹ್ಞೂ
ಹೇಳ್ತಾರೆ, ನಮ್ಮ ಹತ್ರ ಒಂದು ದಿವಸಕ್ಕೆ 10 JCB ಇತ್ತು, 4 ಟಿಪ್ಪರ್ ಲಾರಿ ಇತ್ತು, ನಾವು ರೋಡ್ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ, ಇವತ್ತು ಝೀರೋ ಬ್ಯಾಲೆನ್ಸಿಗೆ ಬಂದಿದ್ದೀವಿ.
ಹ್ಞೂ
ಅಲ್ಲಿ ನಮ್ಮ ಜ್ಞಾನದಲ್ಲಿ ಗೊತ್ತಾಗುತ್ತೆ ಅವ್ರ ದೇವಸ್ಥಾನನ ಹೊಡೆದಿದ್ದಾರೆ, ಉತ್ತುಗಳನ್ನ ಹಾಳು ಮಾಡಿದ್ದಾರೆ.
ಅಂದರೆ ಆ JCBನಲ್ಲಿ ಅದನ್ನು ಡ್ಯಾಮೇಜ್ ಮಾಡಿದ್ರೆ ಆ JCB ಓನರ್ಗೂ ಎಫೆಕ್ಟ್ ಇದು.
ಒಂದು ಉತ್ತರ ಕನ್ನಡ ಕಡೆ ಯಾರೋ ಒಬ್ಬರು ಒಂದು 4-5 ಬೋರ್ ಲಾರಿ ಇಟ್ಕೊಂಡಿದ್ರು, ರಿಗ್ಗರು.
ಹಾಂ ಹಾಂ ಓಕೆ.
ಅವ್ರ ಡ್ರೈವರ್ ಹೋಗಿ ಏನು ಮಾಡಿದ್ದಾನೆ ಅಂದರೆ, ಒಂದು ಬನ್ನಿ ಮರ, ಒಂದು ಬೇವಿನ ಮರ ಅದ್ರ ಕೆಳಗಡೆ ಉತ್ತ ಇತ್ತು. ಉತ್ತ ಮಳೆ ಬಂದು ಒಂದು ಸ್ವಲ್ಪ ಲೆವೆಲ್ ಆಗಿಬಿಟ್ಟಿತ್ತು, ಅವ್ರಿಗೆ ಗೊತ್ತಾಗಲಿಲ್ಲ.
ಗೊತ್ತಾಗಿಲ್ಲ. ಹಾಂ.
ಆ ಬನ್ನಿ ಮರ ಬೇವಿನ ಮರ ಚಿಕ್ಕ ಗಿಡಗಳು, ಮಿನಿಮಮ್ ಒಂದು 10 ಅಡಿ ಬೆಳೆದಿದ್ವೇನೋ, ಅದ್ರ ಮೇಲೆ ಲಾರಿ ಹತ್ತಿಸ್ಬಿಟ್ರು, ಬೋರ್ ಲಾರಿ.
ಹ್ಞೂ ಹ್ಞೂ ಹ್ಞೂ
ಬೋರ್ ಹಾಕೋಕ್ಕೆ ಹೊಲಕ್ಕೆ ಹೋಗ್ಬೇಕಾದ್ರೆ ಗೊತ್ತಾಗಲಿಲ್ಲ, ಫುಲ್ ಝೀರೋ ಆಗಿಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಜ್ಞಾನದಲ್ಲಿ ಗೊತ್ತಾಯಿತು, ಬನ್ನಿ ಮರ ಬೇವಿನ ಮರ ಉತ್ತನ ಹಾಳು ಮಾಡಿದ್ದಾರೆ ಅಂತ.
ಓಕೆ.
ಹಾಂ, ಇವರು ತುಂಬ ಕಷ್ಟಪಡ್ತಾ ಇದ್ದಾರೆ. ನಿನ್ನೆ ಒಂದು ಫೋನ್ ಬಂದಿತ್ತು ತುಮಕೂರು ಕಡೆಯಿಂದ, ಅವರು ಅಷ್ಟೇ, ನಮ್ಮ ಟಿಪ್ಪರ್ ಲಾರಿಯವರು ಒಂದು ಇದು ರೋಡಲ್ಲಿ ಏನೋ ಕೇಬಲ್ ಅಗಿಬೇಕಾದ್ರೆ ಕೇಬಲ್ಗೆ ಅಗಿತಾ ಇದ್ವಿ, ಟಿಪ್ಪರ್ ಲಾರಿ JCB ತೊಗೊಂಡೋಗಿ ಅಲ್ಲಿ ಉತ್ತ ಇತ್ತು, ನಮ್ಮ ಹುಡುಗ ನೋಡಲಿಲ್ಲ, ಡೈರೆಕ್ಟಾಗಿ ಅಗ್ದ, ಅದರೊಳಗಡೆ ಹಾವು ಇತ್ತು, ಅದನ್ನು ನಮ್ಮ ಬಾಂಡ್ಲಿಲಿ ಅದನ್ನು ಆಟ ಆಡೋಕ್ಕೋಗಿ ಅದನ್ನು ಸಾಯಿಸಿದ್ರು ಅಂತ. 10 ಟಿಪ್ಪರ್ ಇತ್ತು ಅವ್ರ ಹತ್ರ, 10 JCB ಇತ್ತು. ಇವತ್ತು ಏನೂ ಇಲ್ಲ, ಝೀರೋ.
ಸೊ ಇದು ಹಿಂಗೂ ಡ್ಯಾಮೇಜ್ ಆಗುತ್ತೆ.
ಹಿಂಗೂ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಅವ್ರು ಹೇಳ್ತಾರೆ, ಯಾರೋ ಹೇಳಿದ್ರು, ಸಜೆಸ್ಟ್ ಮಾಡಿದ್ರು, ನಾನು ಹೋಗಿ ಅಲ್ಲಿ ಕುಕ್ಕೆಗೆ ಹೋಗಿದ್ದೆ, ಕಾಳಹಸ್ತಿಗೆ ಹೋಗಿದ್ದೆ, ಅಲ್ಲೊಂದು ಏನೋ ಪೂಜೆ ಮಾಡಿದೆ, ಒಳ್ಳೇದಾಗಲಿಲ್ವಲ್ಲ, ಅದು ಪ್ರಾಬ್ಲಮ್ ಇರುತ್ತೆ.
ಹ್ಞೂ
ಅದರಿಂದ ದೇವ್ರಿಗೆ ಸಂಬಂಧಪಟ್ಟಿದ್ದ ಮರಗಳನ್ನ ಯಾರು ಕಡಿಬೇಡಿ ಅಂತ ಹೇಳ್ತೀನಿ. ನೀವಾಗ ನೀವು ಕಡಿಬೇಡಿ, ತುಂಬ ತೊಂದರೆ ಆದರೆ ಬೇರೆಯವ್ರ ಕಡೆ ಯಾರಾದರೂ ಕೂಲಿ ಮನುಷ್ಯರು ಯಾರಾದರೂ ಕಡೆಯಿಂದ ಕೀಳಿಸಿ ಪೂಜೆ ಮಾಡಿ, ಅದು ಪರಿಹಾರ, ದೋಷ ಪರಿಹಾರ ಮಾಡಿ, ಆಮೇಲೆ ಯಾವ್ದಾದರೂ ಒಂದು ಬೇರೆ ದಿನ ಕೀಳಬೇಕು.
ಇಲ್ಲಾಂದರೆ ಅದಕ್ಕೊಂದು ಪೂಜೆ ಮಾಡಿ ತೆಗೆಯೋದು ಒಳ್ಳೇದಲ್ಲ.
ಅದನ್ನು ಕೀಳೋ ದಿನಗಳು ಬಂದ್ಬಿಟ್ಟು ಬುಧವಾರ ಅಥವಾ ಭಾನುವಾರನೇ ಕೀಳಬೇಕು. ಯಾಕಂದರೆ ಶುಕ್ರವಾರ, ಮಂಗಳವಾರ ಹಬ್ಬ ಹರಿದಿನಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ದೇವ್ರ ಮರಗಳನ್ನ ಕಡಿಯೋದಾಗಲಿ ಕೀಳೋದಾಗಲಿ ಮಾಡಬಾರ್ದು. ಇನ್ನು ನಮ್ಮ ವೀಕ್ಷಕರಿಗೆ ಕೆಲವೊಂದು ಗೊತ್ತಿಲ್ಲ, ಕೆಲವೊಂದು ಮರಗಳು ಕಡಿದ್ರೆ ವಂಶನೇ ನಿರ್ವಂಶ ಆಗಿಬಿಡುತ್ತೆ.
ಹ್ಞೂ.
ಅದೆಲ್ಲ ನಾವು ಹೇಳಲ್ಲ, ಅದು ನಮ್ಗೆ ಯಾಕೆ ಬೇಕು ಅದೆಲ್ಲನೂ. ಬಟ್
ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ತುಂಬ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ರಮೇಶ್ ಅವರು ಕೂಡ ಎಲ್ಲ ಆ್ಯಂಗಲಲ್ಲಿ ಚೆಕ್ ಮಾಡಿ, ಜ್ಯೋತಿಷ್ಯದಲ್ಲಿ ಕೂಡ ಚೆಕ್ ಮಾಡಿ, ಗ್ರಹಗತಿಗಳು ನೋಡಿ, ಅದಾದಮೇಲೆ ಅವ್ರಿಗೆ ಪರಿಹಾರಗಳು ಕೊಡೋ ಕೆಲವೊಂದಷ್ಟು ವಿಚಾರಗಳನ್ನ ಅವರು ರೆಗ್ಯುಲರ್ ರೂಢಿ ಮಾಡ್ಕೊಂಡವ್ರೆ. ಹಾಗಾಗಿ ಅವರು ಕೂಡ jyothishya ಇವು ಯಾವ ರೀತಿ ಇರುತ್ತೆ, ಯಾವ ರೀತಿ ಆ ಮನುಷ್ಯನಿಗೆ ಅದು ಅಂದರೆ ಬೆಳವಣಿಗೆಗೆ ಸಪೋರ್ಟ್ ಮಾಡುತ್ತೆ ಅನ್ನೋ ಥರ. ಸೊ ಎಲ್ಲ ಸಮಸ್ಯೆಗೂ ಪರಿಹಾರ ಐತೆ, ಪರಿಹಾರನ ಯಾವ ರೀತಿ ಕೊಡಬೇಕು ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಸೊ ಅದು ಹಾಗಾಗಿ ಅದನ್ನು ಕೊಟ್ಟಾದಮೇಲೆ ಪರಿಹಾರ ಆಗಬೇಕು, ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅವರು. ಸೊ ಆ ವಿಚಾರದಲ್ಲಿ ಒಂದು 10 ಆ್ಯಂಗಲಲ್ಲಿ ನೋಡಿ ಅದಕ್ಕೊಂದು ಪರಿಹಾರ ಕೊಟ್ಟಾಗ ಅವು ಸಕ್ಸಸ್ ಆಗ್ತವೆ. ಸೊ ಈ ಒಂದು ವಿಚಾರದಲ್ಲಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರ ತಿಳಿಸವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರು.